Shivamogga ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಸಾಗರ ತಾಲೂಕಿನ ಸಾಗರ, ಆನಂದಪುರ, ಹೆಗ್ಗೋಡು, ತಾಳಗುಪ್ಪ ಶಾಖೆಗಳಿಂದ ಮುನ್ನೂರ ಎಂಬತ್ತು ಕೋಟಿ ವಹಿವಾಟು ನಡೆಯುತ್ತಿದೆ ಎಂದು ಶಾಸಕ ಹಾಗೂ ಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕರಾದ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಮೊದಲ ಬಾರಿಗೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಪ್ರಥಮ ಬಾರಿಗೆ ಸಾಗರ ಡಿಸಿಸಿ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಶಾಸಕರಾಗಿ ಸಹಕಾರಿ ಕ್ಷೇತ್ರಕ್ಕೆ ಯಾಕೆ ಬಂದರು ಎಂಬ ಕುತೂಹಲ ಸಹಜವಾಗಿರುತ್ತದೆ. ಆದರೆ ಉತ್ತರ ಕರ್ನಾಟಕದಲ್ಲಿ ಬಹುತೇಕ ಶಾಸಕರು, ಮಂತ್ರಿಗಳು ಸಹಕಾರಿ ಕ್ಷೇತ್ರದ ಧುರೀಣರಾಗಿದ್ದಾರೆ. ರೈತರ ನಿರಂತರ ಸಂಪರ್ಕ ಸಹಕಾರಿ ವಲಯದಿಂದ ಸಾಧ್ಯ. ಆದ್ದರಿಂದ ರೈತರ ಸಂಕಷ್ಟಗಳಿಗೆ ಸ್ಪಂದಿಸಲು ಸಹಕಾರಿ ಕ್ಷೇತ್ರದ ಲೋಪಗಳ ಮತ್ತು ಕೊರತೆಗಳ ನಿವಾರಣೆಗೆ ಸಹಕಾರಿ ಕ್ಷೇತ್ರಕ್ಕೆ ಪಾದಾರ್ಪಣೆಯಿಂದ ಅನುಭವ ಪಡೆಯುತ್ತಿದ್ದೇನೆ ಎಂದರು. ಸಾಗರ ಡಿಸಿಸಿ ಬ್ಯಾಂಕ್ನ ಕಟ್ಟಡ ನಿರ್ಮಾಣದ ಬೇಡಿಕೆ ಇದ್ದು, ನಗರಸಭೆಯಿಂದ ಸೂಕ್ತ ನಿವೇಶನ ಕೊಡಿಸುತ್ತೇನೆ. ಸ್ವಂತ ನಿವೇಶನ ಪಡೆದು ಉತ್ತಮ ಸುಸಜ್ಜಿತ ಆಧುನಿಕ ಮಾದರಿ ಕಟ್ಟಡ ನಿರ್ಮಾಣ ಮಾಡುವ ಕನಸನ್ನ ನನಸು ಮಾಡೋಣ ಎಂದು ಭರವಸೆ ನೀಡಿದರು.
ಸಹಕಾರಿ ಕ್ಷೇತ್ರದ ಪ್ರತಿನಿಧಿಯಾಗಿ ನನಗೆ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಸಹಕಾರಿ ಕ್ಷೇತ್ರಕ್ಕೆ ಬಂದಿರುವಂತದ್ದು ಆಕಸ್ಮಿಕ ಇದು. ನನಗೆ ಬರ್ತೀನಂತ ಗ್ಯಾರಂಟಿ ಇರಲಿಲ್ಲ, ನನಗೆ ಗೊತ್ತೂ ಇರಲಿಲ್ಲ ಇದು. ಆದರೆ ರೈತರ ಸಂಪರ್ಕಕ್ಕೆ ಬೇಕಾಗಿದೆ. ರೈತರಿಗೂ ನಮಗೆ ಸಂಪರ್ಕ ಜಾಸ್ತಿ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರ ಬಹಳ ಮಹತ್ವದ ಒಂದು ಕಾರ್ಯಕ್ರಮ ಅಂತ ಬಹಳ ಜನ ಹೇಳ್ತಾ ಇದ್ದಾರೆ. ಆ ಉದ್ದೇಶದಿಂದ ನಾನು ಆ ಒಂದು ಯೋಚನೆ ಮಾಡಿ ನಾನು ಸಹಕಾರ ಕ್ಷೇತ್ರಕ್ಕೆ ಬರ್ಬೇಕಂತ ಹೇಳಿ ಮಾಲೆ ಸೊಸೈಟಿಯ ನನ್ನೆಲ್ಲ ಸದಸ್ಯರುಗಳು, ನಿರ್ದೇಶಕರುಗಳು, ಅಲ್ಲಿರುವವರು ಎಲ್ಲರೂ ಸೇರಿ ನನ್ನ ಆಯ್ಕೆ ಮಾಡಿ ಆಮೇಲೆ ನನಗೆ ವೋಟಿಂಗ್ ಪವರ್ ಕೊಟ್ಟು, ನನಗೆ ಇಲ್ಲ ನೀವು ಬರೀ ವೋಟಿಂಗ್ ಪವರ್ ಕೊಟ್ರೆ ಒಂದೇ ಅಲ್ಲ, ನಮ್ಮ ಸೊಸೈಟಿಯಿಂದ ನೀವು ನಿರ್ದೇಶಕರಾಗಿ ಹೋಗ್ಬೇಕು ಅಂತ ಹೇಳಿ ಅವರು ಸಹ ಪಾಪ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಮೊದಲು ನನ್ನ ಮಾಲ್ವೆ ಸೊಸೈಟಿಯ ಎಲ್ಲ ನನ್ನ ಸಹಕಾರಿಯ ನನ್ನ ಬಂಧುಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದರ ಜೊತೆಗೆ ನಮ್ಮ ರಾಜು ಪಾಟೀಲ್ರು ಸಹಕಾರ, ನಮ್ಮ ಮಾಲ್ವೆ ಪಂಚಾಯತಿಯ ಬೇಳೂರಿನ ರಾಜು ಪಾಟೀಲ್ ಅವರೆಲ್ಲರ ಸಹಕಾರದಲ್ಲಿ, ಹಾ ನಿರ್ದೇಶಕರಾದಂತ ರಾಜು ಪಾಟೀಲ್ ಅವರ ಸಹಕಾರದಲ್ಲಿ ಎಲ್ಲರ ಒಮ್ಮತದಿಂದ ಒಂದು ನನಗೆ ಆದ್ಯತೆಯನ್ನು ಕೊಟ್ಟರು. ಇದು ಇಲ್ಲಿ ಬಂದ ಮೇಲೆ ಗೊತ್ತಾಯ್ತು, ಇದು ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪ್ತಿಯಲ್ಲಿ ಇರುವಂತ ಒಂದು ಸೊಸೈಟಿ ಅನ್ನೋದು ಗೊತ್ತಾಗಿದೆ. ನಾನು ಎಂ ಎಲ್ ಎ ಆದ್ರೂ ಸಹ ಎಲ್ಲೂ ಸೊಸೈಟಿಗಳಿಗೆ ಅಲ್ಲಲ್ಲಿ ಭೇಟಿ ಕೊಡ್ತಿದ್ದೆ ಬಿಟ್ರೆ, ಯಾವ್ದಾದ್ರು ಉದ್ಘಾಟನೆಗೆ ಅಲ್ಲಿ ಇಲ್ಲಿ ಬಂದಿದ್ದು ಬಿಟ್ರೆ, ಆದ್ರೆ ನೇರವಾದಂತ ರೈತರ ಸಂಪರ್ಕ ಇರಲಿಲ್ಲ. ಇವತ್ತು ನನಗೆ ಸೊಸೈಟಿಯ ಬರುವಂತ ಎಲ್ಲಾ ರೈತರು ಸಹ ಸಂಪರ್ಕ ನನಗೆ ಸಿಗೋದ್ರಿಂದ ಇದು ಬಹುಶಃ ಉತ್ತರ ಕರ್ನಾಟಕದಲ್ಲಿ.
ಇನ್ನು ಕಾರ್ಯಕ್ರಮದಲ್ಲಿ ಸಾಗರ ತಾಲೂಕಿನ ಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಉಮೇಶ್ ಟಿ ಮತ್ತು ಬಸವರಾಜ ಸಿಎಸ್, ಅರ್ಚನಾ, ಮಾಲತೇಶ್ ಎಸ್ ಹಾಗೂ ಕ್ಷೇತ್ರಾಧಿಕಾರಿಗಳಾದ ಲೋಕೇಶ್ ಎಸ್, ಸ್ವಾಮಿ ಎಂಆರ್ ಇವರುಗಳು ಹಾಗೂ ಸಿಬ್ಬಂದಿಗಳು ಗೋಪಾಲಕೃಷ್ಣ ಬೇಳೂರು ಅವರನ್ನು ಅಭಿನಂದಿಸಿದರು. Ravi, nine live news, Sagara.